ನಮಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ನಮ್ಮ ದೇಹದಲ್ಲಾಗುವಂಥ ಬೆಳವಣಿಗೆಗಳು, ಅನಾರೋಗ್ಯಗಳು ದಿಢೀರ್ನೆ ಆಗುವಂಥದ್ದಲ್ಲ. ಯಾಕಂದರೆ ದೇಹ ಆವಾಗವಾಗ ಆ ಸೂಚನೆ, ಆ ಸಂದೇಶಗಳನ್ನು ಸ್ಪಷ್ಟವಾಗಿ ರವಾನಿಸ್ತಾ ಇರುತ್ತೆ. ರಾಜಕಾರಣನೂ ಕೂಡ ಇದಕ್ಕಿಂತ ಭಿನ್ನವಾಗೇನೂ ಇಲ್ಲ. ರಾಜಕಾರಣದಲ್ಲೂ ಕೂಡ ಏನಾದರೂ ಚರ್ಚೆಗಳು ಶುರು ಆಗ್ತವೆ ಅಂತಂದರೆ ಅಥವಾ ಏನಾದರೂ ಡೆವಲಪ್ಮೆಂಟ್ಗಳಾಗ್ತವೆ ಅಂತಂತಂದರೆ ಸುಮ್ಮ ಸುಮ್ಮನೆ ಬರಲ್ಲ ಅದು. ಅದಕ್ಕೆ ಈ ಬೇರೆ ಬೇರೆಯವ್ರ ಪೀಠಿಕೆ ಹಾಕ್ತಾ ಹೋಗ್ತಾರೆ, ಅದರ ಮೇಲೆ ಅದು ರೆಡಿ ಆಗ್ತಾ ಹೋಗುತ್ತೆ. ಸತೀಶ್ ಜಾರಕಿಹೊಳಿ ಹೆಸರು ಈ ಪ್ರವರ್ಧಮಾನಕ್ಕೆ ಬಂದಿದೆಯಲ್ಲ, ಅದಕ್ಕೂ ಕೂಡ ಇದೇ ಕಾರಣ. ಅಂದರೆ ಎಲ್ಲೋ ಒಂದು ಕಡೆಗೆ ಒಂದು ದೂರದ ಪ್ಲಾನ್ ಇದೆ. ಒಂದೇನಪ್ಪ ಅಂದರೆ, ಒಂದು ಸಿದ್ದರಾಮಯ್ಯನವರು ಜಾಗ ಖಾಲಿ ಮಾಡಿಕೊಡ್ಬೇಕು, ಅಂದರೆ ಸೀಟ್ ಬಿಟ್ಕೊಡ್ಬೇಕು. ಸೀಟ್ ಬಿಟ್ಕೊಟ್ರೆ ಯಾರು ಕೂತ್ಕೋಬೇಕು? ಸತೀಶ್ ಜಾರಕಿಹೊಳಿ ಕೂತ್ಕೋಬೇಕು ಅನ್ನೋದ್ರ ಮುಖಾಂತರ ಹೊಸ ಚರ್ಚೆ ಶುರುವಾಗಿದೆ. ಒಂದು ವೇಳೆ ಸಿದ್ದರಾಮಯ್ಯನವರು ಸೀಟ್ ಬಿಟ್ಕೊಡ್ಲಿಲ್ಲ ಅಂತಂದ್ರೆ ಏನು, ಮುಂದಿನ ಬಾರಿಗೂ ಕೂಡ ಸತೀಶ್ ಜಾರಕಿಹೊಳಿ ಕಂಟೆಸ್ಟೆಂಟ್ ಆಗಿರಬೇಕು. ಈ ಮುಖಾಂತರ ಯಾರಿಗೆ ಅವಕಾಶಗಳು ತಪ್ಪಬೇಕಲ್ಲ ಅದನ್ನು ಸರಿಯಾದ ರೀತಿಯಲ್ಲಿ ತಪ್ಪಿಸಬೇಕು ಅಂತ ಒಂದು ಪ್ಲಾನ್. ಈ ರೀತಿ ಚರ್ಚೆಗಳು ಶುರುವಾಗಿದೆಯಲ್ಲ, ಅದು ಈಗ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ.
I don't want to comment anything now.
I don't want to comment anything now. ನಾನು ಸರಿಯಾದ ಸಮಯದಲ್ಲಿ ಈ ಬಗ್ಗೆ ಮಾತಾಡ್ತೀನಿ. ಇದು ಯತೀಂದ್ರ ಉತ್ತರಾಧಿಕಾರಿ ಕಿಚ್ಚಿನ ಮಾತಿಗೆ DK Shivakumar ಪ್ರತಿಕ್ರಿಯಿಸಿದ ರೀತಿ. ಹಾಗಂತ ಡಿಸಿಎಂ DK Shivakumar ಬಂಡೆಯಂತೆ ಸುಮ್ಮನೆ ಕೂತಿಲ್ಲ. ಡಿಕೆ ಆಡಿದ ಮಾತಿನಲ್ಲೂ ಒಳಾರ್ಥವಿದೆ. ಸದ್ಯಕ್ಕೆ ನಾನು ಮಾತನಾಡಲ್ಲ, ಸರಿಯಾದ ಸಮಯದಲ್ಲಿ ಮಾತನಾಡ್ತೀನಿ ಅಂತ ಹೇಳೋ ಮೂಲಕ ನನ್ನ ಗುರಿ, ನನ್ನ ಟಾರ್ಗೆಟ್ ಬೇರೆನೇ ಇದೆ ಅನ್ನೋ ಸಂದೇಶ ಕೊಟ್ಟಿದ್ದಾರೆ.
I don't want to comment anything now. I don't want to be a part of media. I will discuss later at the appropriate time.
Siddu ಬಣದಿಂದ ಅಹಿಂದ ದಾಳ, ಡಿಕೆ ಟೀಮ್ ಸೈಲೆಂಟ್ ಅಸ್ತ್ರ, ಹೈಕಮಾಂಡ್ ಅನುಗ್ರಹ, ಭಗವಂತನ ಮೇಲೆ ನಂಬಿಕೆ ಇಟ್ಟ DK Shivakumar. ಕಾಂಗ್ರೆಸ್ ಮನೆಯ ಟ್ರಬಲ್ ಶೂಟರ್ಗೆ ಸಿದ್ದು ಬಣ ಹೂಡಿದ ಅಹಿಂದ ದಾಳ ಡಿಸಿಎಂಗೆ ಟ್ರಬಲ್ ತಂದಿಟ್ಟಿದೆ. ಸಿಎಂ ಟೀಮ್ 5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅನ್ನೋದರ ಜೊತೆಗೆ ಮುಂದಿನ ನಾಯಕತ್ವದ ಪಟ್ಟ ಅಹಿಂದ ನಾಯಕನಿಗೆ ಆಗಬೇಕು ಅಂತ ದಾಳ ಉರುಳಿಸಿದೆ. ಈ ದಾಳಕ್ಕೆ, ಈ ತಂತ್ರಕ್ಕೆ, ಈ ರಾಜಕೀಯ ಆಟಕ್ಕೆ ಡಿಕೆ ಖಂಡಿತವಾಗಿಯೂ ಔಟ್ ಆಗಿಲ್ಲ. ಇದಕ್ಕೆ ಕೌಂಟರ್ ಆಗಿ ಪ್ರತಿದಾಳ ಹೆಣಿತಿರೋ ಡಿಕೆ ಭಗವಂತ, ಸಂಕಲ್ಪದ ಶಕ್ತಿ ಮತ್ತು ಹೈಕಮಾಂಡ್ ಎಂಬ ಅನುಗ್ರಹವನ್ನ ಗಟ್ಟಿಯಾಗಿ ನಂಬಿದ್ದಾರೆ. ಹೈಕಮಾಂಡ್ನತ್ತ ಚೆಂಡೆಸೆದು ವ್ಯಕ್ತಿ ಪೂಜೆಯಲ್ಲ, ಪಕ್ಷ ಪೂಜೆ ಮಾಡಬೇಕು ಎಂಬ ಪಾನ್ ಮೂವ್ ಮಾಡಿದ್ದಾರೆ.
ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಪಕ್ಷಕ್ಕಿನ್ನ ವ್ಯಕ್ತಿ ಯಾವ ಕಾರಣಕ್ಕೂ ದೊಡ್ಡವರಿಲ್ಲ. ಯಾವಾಗ್ಲೂ ವ್ಯಕ್ತಿ ಪೂಜೆ ಮಾಡೋಕೆ ಹೋಗ್ಬಾರ್ದು. ನೀವೇನಿದ್ರು ಪಕ್ಷದ ಪೂಜೆಯನ್ನ ಮಾಡಬೇಕು. ಸಿದ್ದರಾಮಯ್ಯನವ್ರು ಏನ್ ಹೇಳಿದ್ದಾರೆ ಅಷ್ಟೇ. ಅವ್ರು ಹೇಳಿದಾರಲ್ಲ, ಹೈಕಮಾಂಡ್ ಏನ್ ಹೇಳ್ತಾರೆ ಅದು ಕೇಳ್ತೀವಿ ಅಂತ. ಆ ರೀತಿ ನಾವೆಲ್ಲ ಕೇಳ್ಕೊಂಡು ಹೋಗುವಂತವ್ರು ಶಿಸ್ತಿನ ಸಿಪಾಯಿಗಳು.
I know when is what is my destiny. ನನಗೆ ಭಗವಂತ ಏನು ಅವಕಾಶ ಕೊಟ್ಟಿದ್ದಾನೆ ಅಂತ ಗೊತ್ತಿದೆ, ಯಾವಾಗ ಅವಕಾಶ ಕೊಡ್ತಾರೆ ಅನ್ನೋದು ಗೊತ್ತಿದೆ.
ನಾನು ಸಿದ್ದರಾಮಯ್ಯನವರು ಏನ್ ಹೇಳಿದೀವಿ, ಪಾರ್ಟಿ ಏನ್ ಹೇಳ್ತದೆ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದೀವಿ. ಆ ಕೆಲಸಕ್ಕೆ ನಾನು ಬದ್ಧನಾಗಿ.
ಹೈಕಮಾಂಡ್ನತ್ತ ಬೊಟ್ಟು ಮಾಡ್ತಿರೋ ಡಿಕೆ ರಾಗ ಮಧ್ಯಪ್ರವೇಶ ಮಾಡಿಸಲು ಪ್ಲಾನ್ ಮಾಡ್ತಿದ್ದಾರಾ ಅನ್ನೋ ಚರ್ಚೆ ಕಾಂಗ್ರೆಸ್ ಮನೆಯಲ್ಲಿ ನಡೆಯುತ್ತಿದೆ. ನವೆಂಬರ್ 15ರಿಂದ 20ರೊಳಗೆ ಮಹತ್ವದ ಬೆಳವಣಿಗೆಯಾಗುವ ಸಾಧ್ಯತೆ ಇದ್ದು, ನವೆಂಬರ್ 19ಕ್ಕೆ ರಾಹುಲ್ ಗಾಂಧಿಯನ್ನ ರಾಜ್ಯಕ್ಕೆ ಕರೆಸಲು ಪ್ಲಾನ್ ಮಾಡಲಾಗ್ತಿದೆ. ಡಿಕೆ ನವೆಂಬರ್ ಲೆಕ್ಕಾಚಾರ ಇಟ್ಕೊಂಡಿದ್ರೆ ಸಿದ್ದು ಸಂಪುಟ ಪುನಾರಚನೆಗೆ ಪ್ಲಾನ್ ಹಾಕೊಂಡಿದ್ದಾರೆ. ರಾಹುಲ್ ಬಂದ್ರೆ ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚಿಸಲು ಸಿದ್ಧತೆ ನಡೆಸಿದ್ದಾರೆ. ಹೀಗೆ ತಮ್ಮ ತಮ್ಮ ಸೂತ್ರದೊಂದಿಗೆ ಸಿದ್ದು, ಡಿಕೆ ಕಾಯ್ತಿದ್ದಾರೆ. ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿಯನ್ನ ಆಹ್ವಾನಿಸಲು ಡಿಸಿಎಂ ಡಿಕೆ ಅವರೇ ಹೆಚ್ಚು ಆಸಕ್ತಿ ವಹಿಸಿದ್ದಾರೆ. ಡಿಕೆ ಕಾರ್ಯಕ್ರಮಕ್ಕೆ ತಯಾರಿ ಮಾಡಿಕೊಳ್ತಿರೋದು ಕಾಂಗ್ರೆಸ್ ಮನೆಯಲ್ಲಿ ಚರ್ಚೆ ಹುಟ್ಟುಹಾಕಿದೆ. ಯತೀಂದ್ರ ಹೇಳಿಕೆ ಬೆನ್ನಲ್ಲೇ ಡಿಕೆ ಬೆಂಬಲಿಗರು ಆಕ್ಟಿವ್. ಉತ್ತರಾಧಿಕಾರಿ ನೇಮಿಸಲು ರಾಜರ ಮನೆಯಲ್ಲ ಎಂದ ಶಿವಗಂಗಾ. ಡಿಕೆ ಸೈಲೆಂಟ್ ಆಗಿ ಪಕ್ಷ ನಿಷ್ಠೆ, ಹೈಕಮಾಂಡ್ ಮೇಲಿನ ನಂಬಿಕೆ ಮೇಲೆ ತಂತ್ರ ರೂಪಿಸುತ್ತಿದ್ದಾರೆ. ಇತ ಡಿಕೆ ಬಣದ ನಾಯಕರು ಯತೀಂದ್ರಗೆ ಪಂಚ್ ಕೊಡೋ ಮೂಲಕ ಡಿಕೆ ಸಿಎಂ ಆಗಬೇಕು ಅನ್ನೋ ಚರ್ಚೆಯನ್ನ ಜೀವಂತವಾಗಿಟ್ಟಿದ್ದಾರೆ. ಎಳಸು ಸ್ಟೇಟ್ಮೆಂಟ್ ಅಂತ ಇಕ್ಬಾಲ್ ಹುಸೇನ್ ಗುಡುಗಿದ್ದಾರೆ. ಉತ್ತರಾಧಿಕಾರಿಯಾಗಲು ಇದೇನ್ ರಾಜಮನೆತನ ಅಲ್ಲ, ಕಾಂಗ್ರೆಸ್ ಪಕ್ಷ ಅಂತ ಶಿವಗಂಗಾ ಬಸವರಾಜ್ ಸಿಡಿಮಿಡಿಗೊಂಡಿದ್ದಾರೆ.
ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ.
ಒಂದು ರೀತಿ ಏನು ಹೇಳ್ತಾರೆ, ಎಳಸು ಅಂತ ಹೇಳ್ತಾರಲ್ಲ, ಆ ರೀತಿ ಸ್ಟೇಟ್ಮೆಂಟ್ ಇದು. ನಿಮ್ಮ ಮಾತಲ್ಲಿ ಬಲಿಕೆ ಇರಲಿ, ನಿಮ್ಮ ಮಾತಲ್ಲಿ ಶಕ್ತಿ ಇರಲಿ.
ನಮ್ಮದು ಹೈಕಮಾಂಡ್ ಪಕ್ಷ ಇದು, ಮೈಸೂರು ರಾಜರ ಮನೆ ಅಲ್ಲ ಇದು. ಮೈಸೂರು ರಾಜಮನೆತನದಲ್ಲಿ ಏನಾಗ್ತದೆ, ಅವರಾದ್ಮೇಲೆ ಯಾರು ಇರ್ತಾರೆ, ಮಕ್ಕಳು, ತಂದೆ, ಹಿಂಗೆ ಈ ರೂಟು ಇರ್ತದೆ, ವಂಶ ಪಾರಂಪರ್ಯ. ಇದು ಆ ಥರ ವ್ಯವಸ್ಥೆ ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಇಷ್ಟೇ ಅಲ್ಲ, ಡಿಕೆ ಸಿಎಂ ಆಗ್ತಾರೆ, ಕಾದು ನೋಡ್ತೀರಿ ಅನ್ನೋ ಸಂದೇಶವನ್ನ ಡಿಕೆ ಟೀಮ್ ರವಾನಿಸಿದೆ.
ಡಿಸೆಂಬರ್ ನಂತರ ಏನಾಗಬೇಕು ಏನಾಗುತ್ತೆ ಅನ್ನೋದನ್ನ ಹೇಳಿದ್ದೀನಿ. ಎಲ್ಲ ನವೆಂಬರ್ ಕ್ರಾಂತಿ ಅಂತಾರೆ, ನಾನು ಡಿಸೆಂಬರಿಗೆ ಹೇಳಿದ್ದೀನಿ. ಹಾಗೆ ಆಗ್ತದೆ, ನೀವೇನಾದ್ರ ಬಗ್ಗೆ ಎರಡೇ ಮಾತಾಡೋದು ಬೇಡ.
ನಾವು DK Shivakumar ನ ನಾವು ಮುಖ್ಯಮಂತ್ರಿ ಮಾಡಿ ಅಂತಲೇ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಒತ್ತಾಯ.
ಯತೀಂದ್ರ ವಿರುದ್ಧ ನೋಟಿಸ್ ಬಾಣ ಎಸೆದ ಡಿಕೆ ಬೆಂಬಲಿಗರು. ಬದಲಾವಣೆ ಚರ್ಚೆ ಬಗ್ಗೆ ಹೇಳಿಕೆ ನೀಡಿದ್ದ ಇಕ್ಬಾಲ್ ಹುಸೇನ್ ಮತ್ತು ಶಿವಗಂಗಾ ಬಸವರಾಜ್ಗೆ ನೋಟಿಸ್ ನೀಡಲಾಗಿತ್ತು. ಇದೀಗ ಯತೀಂದ್ರ ಹೇಳಿಕೆಗೂ ನೋಟಿಸ್ ನೀಡೋ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂದಿದ್ದಾರೆ.
ಸಿದ್ದರಾಮಯ್ಯನವ್ರ ಮಗ ಯಾವ್ದು ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಅವ್ರಿಗೆ ಯಾವುದೇ ರೀತಿ ಶಿಸ್ತು ಕ್ರಮ ಇಲ್ಲ ಅಂತ ಹೇಳಿ.
ಇದೇನೋ ಹೇಳ್ತಾರೆ, ನಾನು ಮಾಡಿದ್ರೆ ಬಲಾತ್ಕಾರ, ಬೇರೆಯವ್ರು ಮಾಡಿದ್ರೆ ಚಮತ್ಕಾರ ಅಂತ ಹೇಳೋದು ಹೇಳ್ತಾರೆ. ಹಂಗೆ ಹಾಗೆ ನಾವೆಲ್ಲ ಯಾಕೆ?
ನನಗೆ ನೋಟಿಸ್ ಕೊಟ್ಟಿದ್ದಾರೆ. ನಾನೇನು ಮುಂದಿನ ಮುಖ್ಯಮಂತ್ರಿ ವಿಷಯ ಮಾತಾಡಿದ್ದಿಲ್ಲ, ಮುಖ್ಯಮಂತ್ರಿ ವಿಷಯ ಅಷ್ಟೇ ಮಾತಾಡಿದ್ದೀನಿ. ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಭಾಳ ಜನಕ್ಕೆ ಕೊಟ್ಟಿದ್ದಾರೆ. ಆದರೆ ಇವ್ರು ಕೇಳಿದಂಥ ಸಂದರ್ಭದಲ್ಲಿ ನೋಟಿಸ್ಗಳು ಕೊಡೋದನ್ನು ಹೈಕಮಾಂಡ್ ನೋಡ್ಬೇಕಾಗ್ತದೆ ಇದನ್ನು.
ಇತ್ತ ಸಚಿವ ಎಂಬಿ ಪಾಟೀಲ್ ಕೂಡ ಡಿಕೆಗೆ ಅರ್ಹತೆಗಳಿವೆ ಅಂದಿದ್ದಾರೆ. ಜೊತೆಗೆ ಉಳಿದ ನಾಯಕರ ಹೆಸರು ಪ್ರಸ್ತಾಪಿಸಿ ನಮ್ಮಲ್ಲಿ ಅನೇಕ ನಾಯಕರಿದ್ದಾರೆ ಅಂತ ಹೇಳಿದ್ದಾರೆ.
ಮೊನ್ನಿನ ಚುನಾವಣೆಯಲ್ಲಿ ಕೂಡ ಇವತ್ತು ಅವರು ಬಹಳಷ್ಟು ಶ್ರಮ, KPCC ಅಧ್ಯಕ್ಷರಾಗಿ ಇವತ್ತು ದಿವಸ ಸಂಘಟನೆಯನ್ನು ಮಾಡಿದ್ದಾರೆ, ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಇವತ್ತು ಅವರು ಕೂಡ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ, ಪರಮೇಶ್ವರ್ ಅವರು ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಬಹಳ ಜನ ಇದ್ದಾರೆ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದಲ್ಲಿ.
ಈ ಗೊಂದಲದ ಬೆಳವಣಿಗೆಗೆ ಬಿಜೆಪಿ ತುಪ್ಪ ಸುರಿದಿದೆ. ಈ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ತಮ್ಮದೇ ಸ್ಟೈಲ್ನಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಬಣ ಡಿಕೆರನ್ನ ಕಟ್ಟಿಹಾಕೋದಕ್ಕೆ ತಂತ್ರ ಮಾಡ್ತಿದೆ ಅಂತಿದ್ದಾರೆ.
DK Shivakumar ನ ಗಂಗಾ ನದಿಯಲ್ಲಿ ಮುಳುಗಿಸ್ದಂಗೆ ಆಯ್ತು ಅಂತಾರೆ. ಸಿದ್ದರಾಮಯ್ಯನವರ ಗುಂಪು ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾ ಇದೆ ಅಂದ್ರೆ, ಮುಂದೆ ಯಾವತ್ತೂ ಕೂಡ DK Shivakumar ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬಾರ್ದು, ಆ ಥರ ಸ್ಟ್ರಾಟಜಿಯನ್ನ ಸಿದ್ದರಾಮಯ್ಯನವರು ಅವರ ಬೆಂಬಲಿಗರ ಕೈಲಿ ಮಾಡಿಸ್ತಾ ಇದ್ದಾರೆ, ಮಗನ ಕೈಲಿ ಮಾಡಿಸ್ತಾ ಇದ್ದಾರೆ. ತಪ್ಪದೇನ್ರಿ, ತಪ್ಪೇ ಔಟೈತೆ. ದಾರಿ ತಪ್ಪಿದ ಮಗ ಈಗ DK Shivakumar, ದಾರಿ ತಪ್ಪಿದ ಮಗ. ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಕಾಂಗ್ರೆಸ್ ಅವರೇ ಹೇಳಿದಾರಲ್ಲ. ಟೆಂಪಲ್ ನಾಮ, ಎರಡು ನಾಮ ಹಾಕೊಂಡು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಈಗ ಯತೀಂದ್ರ ಸಿದ್ದರಾಮಯ್ಯ ಇನ್ನೊಂದು ನಾಮ ಉಳಿದಿತ್ತು, ಅದು ಮೂರನೇ ನಾಮ. ಮೂರು ನಾಮ ಹಾಕ್ಬಿಟ್ಟು ಮೂರು ನಾಮ ಗೋವಿಂದ ಗೋವಿಂದ ಅಂತ ಮಾಡ್ತಾ ಇದ್ದಾರೆ ಅಷ್ಟೇ.
ಯತೀಂದ್ರ ಉತ್ತರಾಧಿಕಾರಿ ಆಟಕ್ಕೆ ಡಿಕೆ ಬಣವು ಕೌಂಟರ್ ಕೊಟ್ಟಿದೆ. ನೀವು ಮಾತನಾಡಿದ್ರೆ ನಾವು ಮಾತನಾಡಬೇಕಾಗುತ್ತೆ ಅಂತ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದೆ. ಆಟ ಯಾರ ಕಡೆಯಾಗುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಪ್ರಸನ್ನ ಗಾಂವ್ಕರ್, TV9, Bengaluru.